Hi friends, welcome to my channel U S Creation. Crochet ಹಾಕೋಕ್ಕೆ ಬ್ಲೌಸ್ ಪೈಪಿಂಗ್ ಬಟ್ಟೆ ಇದೆಯಲ್ಲ, ಅದನ್ನು ಕಟ್ ಮಾಡಿ ಸೈಡ್ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಜಿಗ್ಜಾಗ್ ಕೂಡ ಮಾಡ್ಕೋಬೋದು. ಮತ್ತು ನಿಡಲ್ ನಂಬರ್ ಬಂದು ಸ್ಟಾರ್ಟಿಂಗ್ ಪ್ರಾಕ್ಟೀಸ್ ಮಾಡೋಕ್ಕೆ ಸೆವೆನ್ ಆರ್ ಏಯ್ಟ್ ತಗೊಳ್ಳಿ. ಇದು ಸ್ವಲ್ಪ ತಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಾಕ್ಟೀಸ್ ಮಾಡೋಕ್ಕೆ ಈಸಿ ಆಗುತ್ತೆ.
ಇವಾಗ ನೆಕ್ಸ್ಟ್ krosha ನೋಡೋಣ. ಈ ಥರ ನೀಟಾಗಿ ಬಟ್ಟೆ ಹಿಡ್ಕೊಂಡು ಇವಾಗ ಇಲ್ಲಿ ಫಸ್ಟ್ ಲಾಕ್ ಮಾಡ್ಕೊತಾ ಇದ್ದೀನಿ ನಾನು. ಲಾಕ್ ಹೆಂಗಂದರೆ ಡೈರೆಕ್ಟಾಗಿ ಬಟ್ಟೆಗೆ ನೀಡಲ್ ಹಾಕ್ಕೊಂಡು ನೀಡಲ್ ಮೇಲೆ ದಾರನ ತಗೊಂಡು ಸುತ್ತಕೊಂಡು ಬಟ್ಟೆಯಿಂದ ಈಚೆ ತಂದು ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಈ ಲೂಪಿಂದ ಆಚೆ ತರಬೇಕು. ಇವಾಗ ಲಾಕ್ ಆಯಿತು. ಇದಕ್ಕೆ ಲಾಕು ಅಂತಾರೆ ಮತ್ತು ಹಾಫ್ ಕ್ರೋಶನೂ ಅಂತಾರೆ, ಎರಡು ಹೆಸರಿಂದನೂ ಕರೀತಾರೆ. ಆದರೆ ನಾನು ಲಾಕ್ ಅಂತ ಇರ್ತೀನಿ. ಈ ಥರ ಮಾಡ್ಕೋಬೇಕು. ಇವಾಗ ಈ ಥರ ಇವಾಗ ಬಟ್ಟೆಗೆ ನೀಡಲ್ನ ಇನ್ಸರ್ಟ್ ಮಾಡಿ ಆಚೆಯಿಂದ ದಾರ ತಂದು ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಈ ಲೂಪಿಂದ ಆಚೆ ತರಬೇಕು. ಆವಾಗ ಲಾಕ್ ಆಗುತ್ತೆ. ಇದೇ ಥರ ಮಾಡ್ಕೊತಾ ಹೋಗಬೇಕು. ಇದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಇದು ಮುಂದೆ ಡಿಸೈನೆಲ್ಲ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇದೇ ಥರ ಪ್ರಾಕ್ಟೀಸ್ ಮಾಡ್ಕೋಬೇಕು. ಸ್ವಲ್ಪ ಫಸ್ಟಲ್ಲಿ ಸ್ವಲ್ಪ ನಿಮಗೆ ಕಷ್ಟ ಅನ್ಪ ಅನಿಸ್ಬೋದು, ಆದರೆ ಅಶ್ ಏನೂ ಕಷ್ಟ ಆಗಲ್ಲ. ದಿನದಲ್ಲಿ ಒಂದು ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿ, ಆಮೇಲೆ ನೀಟಾಗಿ ಬರುತ್ತೆ ಅದು. ನಾನು ನಿಧಾನಕ್ಕೆ ತೋರಿಸಿದ್ದೀನಿ ಇಲ್ಲಿ, ನಿಮಗೆ ಅರ್ಥ ಆಗಲಿ ಅಂತ ನಿಧಾನಕ್ಕೆ ತೋರಿಸಿದ್ದೀನಿ. ನೋಡಿ, ಈ ಥರ ಕಾಣಿಸುತ್ತೆ. ಈ ಥರ ಹಾಫ್ ಕ್ರೋಶನ ಈ ಥರ ಪ್ರಾಕ್ಟೀಸ್ ಮಾಡಿ ನೋಡಿ. ಇವಾಗ ನೆಕ್ಸ್ಟು ನಾನಿಲ್ಲಿ ಸಿಂಗಲ್ krosha ಹೇಳ್ತಾ ಇದ್ದೀನಿ. ಸಿಂಗಲ್ krosha ಹೆಂಗಂದರೆ ನಿಡಲ್ ಮೇಲೆ ದಾರ ತಗೊಂಡು ಇವಾಗ ಬಟ್ಟೆಗೆ ಇನ್ಸರ್ಟ್ ಮಾಡಿ ಮತ್ತೆ ನಿಡಲ್ ಮೇಲೆ ದಾರ ತಗೊಂಡು ಇಲ್ಲಿ ನಿಡಲ್ ಮೇಲೆ ಮೂರು ದಾರ ಇರುತ್ತೆ. ಇವಾಗ ಆ ಮೂರು ದಾರದಲ್ಲೂ ಒಂದು ಮಾಡ್ಕೋಬೇಕು. ಇದು ಸಿಂಗಲ್ krosha ನೋಡಿ. ಮತ್ತು ನಿಡಲ್ ಮೇಲೆ ದಾರ ಸುತ್ತಕೊಂಡು ಬಟ್ಟೆಗೆ ಇನ್ಸರ್ಟ್ ಮಾಡಿ ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಬಟ್ಟೆಯಿಂದ ಆಚೆ ತಂದು ಇವಾಗ ನೀಡಲ್ ಮೇಲೆ ಮೂರು ದಾರ ಇರುತ್ತೆ. ಇವಾಗ ಇವಾಗ ಈ ಥರ ಮಿಸ್ ಆದರೆ ನೀವು ಎಡಗೈಯಿಂದ ಹಿಂದಿನ ಲೂಫ್ಗೆ ಹಾಕಿ ಇದು ಹಿಂದೆ ವಾಪಸ್ ತಗೊಳ್ಳಿ, ಆವಾಗ ಸರಿಯಾಗಿ ಬರುತ್ತೆ. ಈ ಥರ ಮೂರು ದಾರದಿಂದಲೂ ಒಂದು ಮಾಡ್ಕೋಬೇಕು. ನೆಕ್ಸ್ಟ್ ನಿಡಲ್ ಮೇಲೆ ದಾರ ತಗೊಂಡು ಬಟ್ಟೆಗೆ ಇನ್ಸರ್ಟ್ ಮಾಡಿ ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಈಗ ಈ ಮೂರು ದಾರನೂ ಒಂದು ಮಾಡ್ಕೋಬೇಕು. ಈ ಥರ ಸಿಂಗಲ್ krosha ಮಾಡ್ಕೋಬೇಕು. ಇವಾಗ ಇದರಲ್ಲಿ ಸಿಂಗಲ್ krosha ಮತ್ತು ಹಾಫ್ ಕ್ರೋಶಕ್ಕಿರುವ ವ್ಯತ್ಯಾಸ ಇಷ್ಟೇ. ಹಾಫ್ ಕ್ರೋಶದಲ್ಲಿ ಡೈರೆಕ್ಟಾಗಿ ಬಟ್ಟೆಗೆ ನೀಡಲ್ ಹಾಕಿ ದಾರನ ತಂದು ಲಾಕ್ ಮಾಡ್ಕೊಳ್ಳೋದು. ಸಿಂಗಲ್ ಕ್ರೋಶಗೆ ಫಸ್ಟ್ ಒಂದು ಸರಿ ನೀಡಲ್ ಮೇಲೆ ದಾರ ತಗೋಬೇಕು. ದಾರ ತಗೊಂಡು ಲಾಕ್ ಮಾಡಿದರೆ ಆವಾಗ ಸಿಂಗಲ್ krosha ಆಗತ್ತೆ. ಈಸಿ ಇದೆ ಫ್ರೆಂಡ್ಸ್, ಮಾಡಿ ನೋಡಿ. ಈ ಥರ ಕ್ರೋಶನ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದೀನಿ. ಚೈನ್ ಹಾಕೋದು, ಹಾಫ್ krosha ಮತ್ತು ಸಿಂಗಲ್ krosha, ಈ ಮೂರನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಡಿಫ್ರೆನ್ಸು ನೋಡಿ, ಸಿಂಗಲ್ krosha ಮತ್ತು ಹಾಫ್ krosha ಡಿಫ್ರೆನ್ಸ್ ನೋಡಿ. ಇವಾಗ ಇವಾಗ ನಾಟ್ ಹಾಕೊಳ್ಳೋದು ಹೆಂಗಂದರೆ, ನಾವಿಲ್ಲಿ ಎರಡು ಚೈನನ್ನು ಹಾಕ್ಕೋಬೇಕು. ಲಾಸ್ಟಲ್ಲಿ ಚೈನ್ ಹಾಕ್ಕೊಂಡು ಸ್ವಲ್ಪ ದಾರನ ಮೇಲೆ ಮಾಡಿ ಇಲ್ಲಿ ಸ್ವಲ್ಪ ದಾರ ಬಿಟ್ಟು ಟ್ರಿಮ್ ಮಾಡ್ಕೋಬೇಕು. ಮಾಡಿ ಈ krosha ನೀಡಲಲ್ಲಿ ಇರುವ ದಾರನ ಮೇಲೆ ಎತ್ತಬೇಕು. ಈ ದಾರನ ಎಳೆದು ಟೈಟ್ ಮಾಡ್ಕೋಬೇಕು. ಇವಾಗ ಆಗ ನಾಟ್ ಆಯಿತು. ಇದೇ ಥರ ಪ್ರಾಕ್ಟೀಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.